ಪುದೀನ, ಈರುಳ್ಳಿ, ಟೊಮೆಟೊ.
ಬಾ, ಅವನು ಬೇಕಂತ ಮಾಡಿಲ್ಲ ಮಗನೇ.
ಚಕ್ಕೆ ಲವಂಗ.
ಏನು ಮಾತಾಡ್ತದೆ ಪಾಪ. ನಿನ್ನ ಮಗಳಲ್ಲ ಅದು.
ಫ್ರೈ ಮಾಡ್ಕೊತಾ ಇದ್ದೀವಿ. ಇವತ್ತು ಬಿರಿಯಾನಿ ನಾನೇ ಮಾಡ್ತೀನಿ ಅನ್ಕೊಂಡ್ಬೇಡಿ, ನನಗೆ ಮಾಡೋಕ್ಕೆ ಬರಲ್ಲ, ನಮ್ಮ ಮಾವನ್ ಮಾಡ್ತಾ ಇರೋದು.
ಆಮೇಲೆ ಹಾಕಿ.
ಭಟ್ರು ಯಾರು ಮಾಡ್ತಾ ಇರೋದಂದ್ರೆ ಸೋಮಶೇಖರು ಅಂತ ಮಾತ್ರ ಅನ್ಕೊಂಡ್ಬಿಟ್ರಿ, ಅವ್ನು ಸುಮ್ಮನೆ ಕಿರ್ಸಕ್ಕೆ ಬಂದಿರೋದು. ಇನ್ನ ಕೋಳಿ ಕೂಡ ವಾಶ್ ಮಾಡಿಲ್ಲ, ಈಗಿನ ವಾಶ್.
ಅದು ಫ್ರೈ ಕದು.
ಫ್ರೈಗೆ, ಚಿಕನ್ ಫ್ರೈಗೆ ಅದು.
ಆಮೇಲೆ ವಾಯ್ಸ್ ಹೇಳ್ಕೊಂಡು.
ಏ ವಾಯ್ಸ್ ಏನು ಹೇಳೋದು ಬೇಡ, ಇವಾಗ ಮಾತಾಡ್ತಾ ಇರೋದೇ ವಾಯ್ಸ್, ಫೈನಲ್ ವಾಯ್ಸ್ ಅಷ್ಟೇ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಹಿಂಗೆ ಹಿಡ್ಕರ.
ಇಲ್ಲ ಮಾವು.
ಕಮ್ಮಿ ಕೈಗಳು ಬಂತು.
ಪುದೀನ ಕೊತ್ತಂಬರಿ.
ನೆಕ್ಸ್ಟು ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀರಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಟೊಮೆಟೊ ಹಾಕ್ತಾರೆ ಇದ್ದಾರೆ.
ಅಷ್ಟೇ ಅಷ್ಟೇ ಹೇಳಿದ್ದು ನಾನು. ಏನಂದೆ ಇವಾಗ ನಾನು? ನೆನ್ನೆ ಅಂದಿರ್ತಾರೆ ನೀನು ಗುಡ್ಡೆ ಆಗ.
ನೋಡಿ ಚಿಕನ್ ತೊಳಿತಾ ಇದ್ದಾನೆ ನಮ್ಮ ಪ್ರೀತು, ಪ್ರೀತಮ್, ಪ್ರೀತು ಪ್ರೀತಮ್ ನೀಟಾಗಿ ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾನೆ. ಅಪ್ಪ ಇಲ್ಲ ನಿನ್ನ ಫೇಸು ವೆರಿ ಇದು ಇಲ್ಲ ಇಲ್ಲ, ಹಾಂ ವೆರಿ ಗುಡ್. ಉಪ್ಪು ಹಾಕ್ತಾ ಇದ್ದಾನೆ ನಮ್ಮ ಮಾವನ.
ನಾನು ಅವನೇ ಮಾಡ್ತಾ ಇರೋದು ಹಂಗೆ.
ಇಲ್ಲ ಮಮ್ಮ, ನಾನು ಹೇಳಿದ್ದೀನಿ ನಮ್ಮ ಮಾವನೇ ಮಾಡ್ತಾ ಇರೋದು.
ಕಲ್ದ ಕಿವಿ ಬರ್ತದಮ್ಮ.
ಖಾರ ಪುಡಿ ಸ್ವಲ್ಪ
ಚಿಕನ್ ರೆಡಿ ಆಗ್ಬಿಟ್ಟು
ಏ ಪ್ರೀತು,
ಖಾರದ ಪುಡಿ ಹಾಕ್ತಾ ಇದ್ದಾರೆ. ಹಾಕಮ್ಮ.
Chilli powder.
ಹಾಂ, ಚಿಲ್ಲಿ ಪೌಡ್ರ್. ಕನ್ನಡದಾಗೆಲ್ಲ ಅಂದ್ಬಿಡಿ ಬಿಡು ಮಾಮ, ಕನ್ನಡ ಚಾಲನ್.
ಏನೋ ಮತ್ತೆ.
ಕಸ್ತೂರಿ ಮೆಂತ್ಯ. ಕಸ್ತೂರಿ ಮೆಂತ್ಯ ಹಾಕೋದು.
ಅಲ್ಲ, ಪ್ರೀತಿ ಹೊಡಿತಾರದು ಇವಾಗ.
ಚಿಕನ್ ಸ್ವಲ್ಪ ಇಟ್ಕೊಂಬ ಏನು.
ಏನ್ ತಿಂದ ನಾಷ್ಟ?
ಮೊಸರು ಹಾಕ್ತದೆ.
ಬಿರಿಯಾನಿನ? ಅವನು ಕುಡ್ಸಕ್ಕಲ್ಲ ಬಂದು ಕೊಡಕ್ಕಲ್ಲ ಬಂದಿದ್ದು ನೀನು.
ಏನೋ ನೀನೇ ಮಾಡ್ತಾ ಇದೀಯಾ?
ಯಾರ ಹತ್ರ?
ಅಲ್ಲೆಲ್ಲ ಡೀಲರ್ ಬಂದಿದ್ದ, ಡೀಲರ್ ಕೊಟ್ಬಿಟ್ಟು.
ಏನು ಮಾಮ ಅದು?
ಮೋಹ ರೇಟೇ ಅಷ್ಟೈತೆ ಹೋಗಮ್ಮ. ಅಜ್ಜಿ
ಪಾಪ ಜಾಕಾದ್ರೂ ಹಾಕ್ಬೋದಾಗಿತ್ತು.
ಬಿರಿಯಾನಿ ಮಸಾಲೆ.
ಹಾಂ, ಬಿರಿಯಾನಿ ಮಸಾಲೆ.
ನೋಡು.
ಅಂತ ಇದ್ಯಾ?
ಹಾ.
ಏನಂದೆ? ಧನಿಯಾನ?
ಹ್ಞೂ, ಧನಿಯಾ ಪುಡಿ.
ನಾಲ್ಕು.
ಏನು ಮಾಮ ಅದು?
ಇದೆ ಬಿರಿಯಾನಿ.
ಏನ?
ಯಾವ ತಾತ ಜಿ ಎಫ್.
ಏನ?
ಅದು ಅವರು ಫಸ್ಟೇ ಹೇಳಿದ್ರು, ಇಂತಿಂಥವ್ರ ಖಾತದೆ, ಇಂತಿಂಥವ್ರಿಗೆ ಆಗಲ್ಲ ಅಂತ.
ಚಿಕನ್ ಮಸಾಲೆ ಸ್ವಲ್ಪ.
ಹಾಕಮ್ಮ.
ಎರಡು ಒಂದೇ ಸರಿ
ಟೇಸ್ಟಿಂಗ್ ಪೌಡ್ರ್ ಹಾಕಮ್ಮ, ಟೇಸ್ಟಿಂಗ್ ಪೌಡ್ರು.
ಸ್ವಲ್ಪ ತಲ ಹಿಡ್ದ. ಟೇಸ್ಟ್ ನೋಡಿದೆ, ಮಸ್ತಾಗೈತೆ.
ಹಾಂ.
ನಮ್ಮ ಹೆಂಗೈತೆ ಸಮ್? ಟೇಸ್ಟ್ ಚೆನ್ನಾಗೈತೆ ಅಂದೆ.
ಎಲ್ಲ ಅಲ್ಲೇ ಮಾಡ್ಸಿದ್ದು.
ಹ್ಞೂ ಪ್ರೀತು, ಟೇಸ್ಟ್ ಹೆಂಗೈತೆ? ಹ್ಞೂ, ಮಸ್ತ್.
ಫುಲ್ಲು ಕರೆಕ್ಟ್ ಆಗೈತೆ.
ರುಚಿಗೆ ತಕ್ಕಷ್ಟು ಟೇಸ್ಟಿಂಗ್ ಪೌಡ್ರ್.
ಚೂರು ಹಾಕ್ತೀನಿ. ತೊಳೆಯಮ್ಮ, ತೊಳೆದು ಊರಾಕಮ್ಮ, ಊರಾಕಮ್ಮ.
ಸಾಕು, ಅಕ್ಕಿ ಹಾಕ್ರೆ ಕುದೀತದೆ.
ಈಗ ಕುಡಿತೈತೆ. ಇವಾಗ ರೈಸ್ ಹಾಕ್ಬೇಕು.
ಯಾರು ಬರ್ತಿದ್ರು?
ಕೋಕಾ.
ಯಾರು ಅದನ್ನೇ ಹೇಳ್ತಾ ಇರೋದು? ನೀನೇ ಹೇಳಿದ್ದು.
ಆಮೇಲೆ ಅದ್ರಾಗ ಅರ್ಧ ಗಿರ್ಧ ಮುರಿದ್ಬಿಟ್ರೆ
ಚೆನ್ನಾಗಿಲ್ಲಪ್ಪ, ಕರೆಕ್ಟ್ ಆಗತ್ತಾನೆ?
ಕರೆಕ್ಟಾಗಿ ಹೇಳ್ತಾ.
ಉಪ್ಪೇನ ಒಂಚೂರು ಹಾಕ್ಬೇಕಾ ಇಲ್ಲ ಸರತದ?
ಸಾಕ್ಬಿಡ್ಬೇಕು.
ಇಲ್ಲಮ್ಮ, ಅಲ್ಲಿ ಬರ್ಬೇಕು ಮೇಲ್ಕೆ.
ಬರ್ಬೇಕು.
ಏನ್ ಶಿಫ್ಟ್ ಹಾಕಿದ್ದು ಕಾರ್ ಕೇಳ್ತಾನೆ ಇರ್ತಾನೆ.
ತುಪ್ಪ ಹಾಕಿದ್ರೆ ಹೊರ್ಟೋಗ್ಬಿಡ್ತು.
ಯಾರು?
ಹಂಗೆ ನಗ್ತಾ ಇರ್ತಾನೆ ಅವನೇ ಸಮಾಸ ಹಂಗೆ
ಏನು ಹೋಗಲ್ಲ ಕೊಳ್ಕೆ.
ಅಂದ್ಬಿಟ್ಟು ಇನ್ನೊಬ್ರು ಬೇರೆ ಅವ್ರ ಮಾಡ್ತಾ ನೀನು ಓ ನಾನು ಹೇಳೋದು ಕೇಳಮಲ್ಲೇ ನೀನು ನಿದ್ದೆ ಅವೆಲ್ಲ ಮಾಡ್ಲಮ್ಮ.
ಇರುಲ್ಲ ಗೊತ್ತಿಲ್ಲ. ಒಂದು ತುತ್ತು ಇಟ್ಟಿರ್ತೇನೆ.
ಮೋ ನೀನು ಎಲ್ಲರಿಗೆ ಗದರ್ತೆ ನೋಡೋ. ಏನಪ್ಪ ಅಂದ್ರೆ
ಎಲೆ
ಆ್ಯಕ್ಚುಲಿ ಇವರು ಬಿರಿಯಾನಿ ರೆಡಿ.
ಅಜ್ಜಿ ಇಟ್ಕೋತೀನಿ ಅಷ್ಟಪ್ಪ, ಇಟ್ಟು ತಿನ್ಬಿಟ್ಟು ಅಜ್ಜಿ ಮಲ್ಕತ್ತೀನಿ.
ಇನ್ನೊಂದು ಸ್ವಲ್ಪ ಹೊತ್ತು ಏನು ದಮ್ ಕಟ್ಟಬೇಕಮ್ಮ ಇದಕ್ಕೇನು ದಮ್ ಕಟ್ಟಂಗಿಲ್ಲ ತಾನೇ?
ತಗಮ್ಮ ತಗಮ್ಮ ಬಿಸಿ ನೋಡ್ಕೊಂಡು
ನೀನು ಹೇಳ್ತಾ ಇದ್ಲಮ್ಮ.
ದಮ್ ಕಟ್ಬೇಕು, ದಮ್ ಕಟ್ಟಿಲ್ಲ.
ಹಾಂ, ದಮ್ ಕಟ್ಬಿಟ್ರೆ ಬಿರಿಯಾನಿ ರೆಡಿ ಆಗ್ಬಿಡ್ತೈತೆ.
ನಾನು ಇವಾಗ ಮಾಡ್ಕೊಳಕ್ ಹೋಗ್ತೀನಿ ಅಜ್ಜ.
ಲಾಸ್ಟಲ್ಲಿ ತುಪ್ಪ ಹಾಕ್ಬಿಡ್ಬೇಕು.
ಕಡಿಮೆ ಐತಪ್ಪ, ಮೊನ್ನೆ 30 ಕೆಜಿ ಅಕ್ಕಿ 1800 ರೂಪಾಯಿ.
ಲಾಸ್ಟು ತುಪ್ಪ.
ಮುಚ್ಚಿ ಬಟ್ಟೆಗಳೇ ಇರಲ್ಲ, ಒಂದು ಮಾಡ್ಕಲ್ಲ, ಚಿಗ್ಲಿ ಚಿಗ್ಲಿ ಬಿಸಾಕ್ತೀನಿ ಬಿಸಾಕ್ತೀನಿ.
ತುಪ್ಪ ಹಾಕ್ಬಿಟ್ಟು ದಮ್ ಕಟ್ಬಿಡೋದು.
ತುಪ್ಪ ಹಾಕ್ಬಿಟ್ಟು ದಮ್ ಕಟ್ಟೋದು ಅಷ್ಟೇ.
ನಾನು ಬಿಸಾಕ್ತೀನಿ ಒಂದ್ ಬಟ್ಟೆ.
ಇದು ಪಾತ್ರೆ ತಳ ದಪ್ಪ ಇದ್ದಿದ್ರೆ ನೋಡಿ.
ದಪ್ಪ ಇಲ್ಲ, ಅದಕ್ಕೆ ಟಕ್ ಅಂತ ಹೇಳ್ತೇವೆ ನಾವು. ಏ ನನ್ನ ಫೋನ್ ಬರ್ಬೋದು ನೋಡು, ಅವ್ರೇನೋ ಮಾಡತ್ತಾರೆ.
ಐತೆ ತಾನೆ.
50
ನಾ ಏನು ಹೋಗಲ್ಲ.
ಹೇಳು ಮಗಳೇ.
ನೋಡ ಅಲ್ಲಿ ಬಿದ್ದದ್ದೆ ಬೈಲಿ.
ಪವರ್ ಮಿಷನ್ ಬರ್ತದೆ.
ದಮ್ ಕಟ್ತಾ
ಬಾಮ ಇಲ್ಲಿ ನೋಡೋಣ ಬಾರೇ ನಿನ್.
ಬಿರಿಯಾನಿ ರೆಡಿ.